ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನಂತಂದರೆ ಒಂದು ಗುಡ್ ನ್ಯೂಸ್ ಇದೆ ಎಲ್ಲ ನಮ್ಮ ರೈತರಿಗೆ. ಸೊ ಏನಂತಂದರೆ ಮುಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆಗೆ ಅಂತಲೇ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಸೊ ಇನ್ ಕೇಸ್ ನಿಮಗೆ ಜಾಸ್ತಿ ಮಳೆಯಾಗಿ ಅಥವಾ ಮಳೆ ಬರದೆ ನಿಮ್ಮ ಬೆಳೆ ಹಾನಿ ಆದರೆ, ಸೊ ನೀವು ಅದಕ್ಕೆ ಇನ್ಶೂರೆನ್ಸ್ ಮಾಡಿಸ್ಕೋಬೋದು. ಅಂತಂದರೆ ಆ ಒಂದು ಇನ್ಶೂರೆನ್ಸ್ಗೆ ಅಂತಲೇ ಕೆಲವೊಂದು ಅರ್ಜಿಯನ್ನು ಕರೆದಿದ್ದಾರೆ ಇವಾಗ ಸರ್ಕಾರದ ಕಡೆಯಿಂದ. ಸೊ ಯಾರ್ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನೆಲ್ಲ ಬೇಕಾಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಏನಂತಂದರೆ ಇವಾಗ ನಿಮಗೆ ಗೊತ್ತಿರುತ್ತೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅನ್ನೋದೊಂದು ನಿಮಗೆ ಗೊತ್ತಿರುತ್ತೆ. ಸೊ ಇದರಲ್ಲಿ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಲಾಸ್ ಆಗಿರುವಂಥ ಬೆಳೆ ಏನಿರುತ್ತಲ್ಲ, ಸೊ ಬೆಳೆ ಹಾನಿಯಾಗಿರ್ಬೋದು, ನಷ್ಟ ಆಗಿರ್ಬೋದು, ಏನೇ ಆಗಿದ್ರೂ ನಿಮಗೆ ಅದರಿಂದ ಸ್ವಲ್ಪ ಇನ್ಶೂರೆನ್ಸ್ ಬರುತ್ತೆ. ಸೊ ಅದಕ್ಕೆ ಅರ್ಜಿಗಳನ್ನು ಕರೆದಿದ್ದಾರೆ. ಸೊ ಈ ಯೋಜನೆ ಮುಖ್ಯ ಉದ್ದೇಶ ಏನಂತಂದರೆ ಬೆಳೆ ಹಾನಿಯಿಂದ ಉಂಟಾಗುವ ಆರ್ಥಿಕ ನಷ್ಟದ ಪರಿಹಾರ. ಅಂತಂದರೆ ಬೆಳೆ ಹಾನಿ ಆದ ಮೇಲೆ ನಿಮ್ಗೆ ಏನು ಆರ್ಥಿಕ ನಷ್ಟ ಆಗುತ್ತಲ್ಲ, ಸೊ ಆ ನಷ್ಟನ ಸರ್ಕಾರದ ಕಡೆಯಿಂದ ಸ್ವಲ್ಪ ತುಂಬಿ ಕೊಡ್ತಾರೆ. ವಿಮೆ ಆಧಾರಿತ ಬೆಳೆ ರಕ್ಷಣೆಯ ಮೂಲಕ ಕೃಷಿಯಲ್ಲಿ ಭದ್ರತೆ, ಬಂಡವಾಳ ಹೂಡಿಕೆ ಮತ್ತು ಮರುಬಿತ್ತನೆಗೆ ಸಹಾಯ. ಅಂತಂದರೆ ನೀವು ನೆಕ್ಸ್ಟ್ ಮತ್ತೆ ಬಿತ್ತನೆ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋ ಒಂದು ಇದಕ್ಕೋಸ್ಕರ ಈ ಒಂದು ಯೋಜನೆಗಳನ್ನು ಮಾಡಿದ್ದಾರೆ. ಸೊ ಎಲ್ಲ ರೈತರಿಗೂ ಗೊತ್ತಿಲ್ದಿರುವಂಥ ವಿಚಾರ ಇದು, ಎಷ್ಟೋ ರೈತರಿಗೆ ಗೊತ್ತೇ ಇಲ್ಲ. ಸೊ ಇದೆಲ್ರಿಗೂ ಗೊತ್ತಾಗೋ ಒಂದು ಮಾಹಿತಿಯನ್ನು ನಾವು ತಿಳಿಸಿಕೊಡಬೇಕು. ಸೊ ಎಲ್ಲ ರೈತರಿಗೂ ತಿಳಿಸ್ಬೇಕು. ಸೊ ಈ ಥರ ಒಂದು ಯೋಜನೆ ಇದೆ, ಎಲ್ಲ ರೈತರಿಗೂ ಹೆಲ್ಪ್ ಆಗುತ್ತೆ ಅಂತ. ಇವಾಗ ಯಾವ್ಯಾವ ಫಸಲಿಗೆ ಯಾವಾಗ ಯಾವಾಗ ಅರ್ಜಿ ಅಂತಂದರೆ ನಿಮಗೆ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಒಟ್ಟು 36 ಅಧಿಸೂಚಿತ ಬೆಳೆಗಳಿದ್ದಾವೆ. ಸೊ ಅಂದರೆ ಬೆಳೆಗಳಿದ್ದಾವೆ, ಬೇರೆ ಬೇರೆ ಬೆಳೆಗಳು. ಸೊ ಪ್ರಮುಖ ಬೆಳೆಗಳು, ಬೆಳೆ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕಗಳನ್ನು ನಾನು ನಿಮಗೆ ಹೇಳ್ತೀನಿ. ಅಂತಂದರೆ ಕೆಲವೊಂದು ಬೆಳೆ ಮತ್ತು ಆ ಬೆಳೆ ಇದ್ದವರು ಲಾಸ್ಟ್ ಡೇಟ್ ಯಾವಾಗ ಅಪ್ಲಿಕೇಶನ್ ಹಾಕೋದಕ್ಕೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಸೂರ್ಯಕಾಂತಿ 16 ಆಗಸ್ಟ್ಗೆ ಲಾಸ್ಟು, ಮುಸುಕಿನ ಜೋಳ 31 ಜುಲೈಗೆ, ಭತ್ತ 31 ಜುಲೈ, ಜೋಳ 31 ಜುಲೈ, ನೆಲಗಡಲೆ 31 ಜುಲೈ, ನವಣೆ 31 ಜುಲೈ, ಸಜ್ಜೆ 31 ಜುಲೈ, ತೊಗರಿ 31 ಜುಲೈ, ರಾಗಿ 31 ಜುಲೈ, ಈರುಳ್ಳಿ 15 ಜುಲೈ, ಹತ್ತಿ 15 ಜುಲೈ, ಟೊಮೆಟೊ 30 ಜೂನ್, ಎಳ್ಳು 30 ಜೂನ್. ಸೊ ಇದಷ್ಟರಲ್ಲಿ ನಿಮಗೆ ಯಾವುದಾದ್ರೂ ನಿಮ್ಮ ಬೆಳೆ ಹಾನಿಯಾಗಿತ್ತಂತಂದರೆ, ಸೊ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ರಪ್ಪ ಅಂತಂದರೆ ನಾನು ಹೇಳಿರೋಂಥ ಡೇಟ್ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕು? ಸೊ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತಂದರೆ ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಅಥವಾ ನಿಮ್ಮ ಬ್ಯಾಂಕಿಗೆ ಹೋಗ್ಬಿಟ್ಟು ಕೂಡ ಆ ಅರ್ಜಿಯನ್ನು ಸಲ್ಲಿಸ್ಬೇಕು. ಅಂದರೆ ಅಲ್ಲಿ ಸೇವಾ ಕೇಂದ್ರಗಳು ಇರಬೇಕು. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸ್ಬೋದು. ಸೊ ಏನೆಲ್ಲ ಡಾಕ್ಯುಮೆಂಟ್ ಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಬ್ಯಾಂಕ್ ಅಕೌಂಟ್ ಬೇಕು, ನೆಕ್ಸ್ಟು ನಿಮ್ಮ ಒಂದು ಪಹಣಿ ಅಂತಂದರೆ ಉತಾರ್ ಅಂತ ಕರೀತಾರೆ, ಸೊ ಅದು ಬೇಕಾಗತ್ತೆ, RTC. Next ರೈತರ ಒಂದು ಪಾಸ್ಪೋರ್ಟ್ ಫೋಟೋ ಬೇಕಾಗುತ್ತೆ, 2 ಫೋಟೋ ಬೇಕಾಗುತ್ತೆ. ನೆಕ್ಸ್ಟು ಮೊಬೈಲ್ ಇರಬೇಕು ನಿಮ್ಮ ಹತ್ರ OTP ಬರೋದಕ್ಕೆ. ಸೊ ಇದಿಷ್ಟು ನಿಮ್ಮ ಹತ್ರ ಇತ್ತಂತಂದರೆ ನೀವು ಆನ್ಲೈನಲ್ಲಿ ಈಸಿಯಾಗಿ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.